ಹೆಲ್ತ್ ಡಿಪಾರ್ಟ್ಮೆಂಟ್ ಅಂದ್ರೆ ಅದು ಬಹಳ ವಿಶೇಷ, ಜನರ ಬದುಕಿನ ಪ್ರಶ್ನೆ, ಆ ಇಲಾಖೆ ಮೇಲೆ ಜವಾಬ್ದಾರಿ ಇರ್ತದೆ. ಅವೆಲ್ಲ ಕಾರ್ಯಕ್ರಮಗಳು ನಮ್ಮೆಲ್ಲ ಸಂಘಟನೆಗಳಿಗೆ, ನಮ್ಮೆಲ್ಲ ಹೋರಾಟಗಳಿಗೆ ಬಹಳ ದೊಡ್ಡ ಶಕ್ತಿಯಾಗಿ ನಮ್ಮೆಲ್ಲರ ಆಗಲೇ ಪೂರ್ವ ನಿರ್ಧಾರ ಮಾಡಿದ್ದೀವಿ, ಆ ಅದಾಗ್ತದೆ. ಅದ್ರ ಜೊತೆಗೆ ನಾನು ಈ ವೇದಿಕೆ ಮೂಲಕ ಮನವಿ ಮಾಡೋದೇನು ಅಂತಂದ್ರೆ, ಇಂಥವರು ಕಾಳಜಿ ಇರುವಂಥವ್ರು, ಬದ್ಧತೆ ಇರುವಂಥವ್ರು, ಸಾಮಾಜಿಕ ಸಂಘಟನೆ ಇರುವಂಥವ್ರು ಮತ್ತು ಶೋಷಿತ ಸಮುದಾಯಗಳ ನೋವು ನಲಿವುಗಳನ್ನು ಅರ್ಥಕೊಂಡಿರುವಂಥವ್ರು ರಾಜಕಾರಣದಲ್ಲಿ ಅಧಿಕಾರದಲ್ಲಿರ್ಬೇಕು. ಈ ವಿಧಾನ ಪರಿಷತ್ ಸದಸ್ಯರಾಗಿದ್ದರ ಜೊತೆ ಮಾಡಿ ಅವ್ರಿಗೆ ಡಬ್ಲ್ಯೂ ಎಚ್ ಒ ಇಂದ ಒಂದು ಮಾಡೋದಿತ್ತು ನಮಗೆ, ಬಟ್ ಅದು ಸಮಯದ ಅಭಾವ ಆಯಿತು. ಮುಂದಿನ ವರ್ಷ ಅವ್ರಿಗೆ ಎಂಬತ್ತನೇ ವರ್ಷ ಮುಂದಿನ ಕೆಲಸವನ್ನ ದಕ್ಷತೆಯನ್ನ ಗುರುತಿಸಿ ಫೆಲೋಶಿಪ್ ಕೊಟ್ಟಿರುವಂಥದ್ದು. ನಾನು ನಿನ್ನೆ ಮಾತಾಡ್ತಾ ರಾಜ್ಯದಲ್ಲಿ ಮಂತ್ರಿಗಳಾದ್ರೆ ಜನರ ದುಃಖ ದುಮ್ಮಾನಗಳಿಗೆ ನಾವು ಒತ್ತಾಯ ಪೂರ್ವಕವಾಗಿ ಮನವಿಯನ್ನ
ಒಂಚೂರು ಹಾ ಸರಿ, ಎತ್ತ ಸರಿ. ಸೈಡ್ಗೆ ಹಾ ಬಿಡಿ ಶಿವರಾಮ್, ಈಗ ನಿಲ್ಲ ಎಲ್ಲ ವೈಟ್ ಮಾಡಿ ಎಲ್ಲ ಈ ಕಡೆ ಬನ್ನಿ. ಶಿವರಾಮ್ ಅಲ್ಲೇ ನಿಲ್ಲ. ಲಿಂಗರಾಜ್ ಅವ್ರು ಹಂಗೆ ಇಟ್ಕೊಳ್ಳಿ. ಸರ್, ಮೊಬೈಲ್ ಹಿಡಿದಿರೋ ಸೈಡಿಗೆ ಬಂದ್ಬಿಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದೇ ನಿಮಿಷ.
ಸರ್, ಪ್ರಸನ್ನ.
ಗಣೇಶ್ ಮಾರುತಿ ನಮ್ಮೆಲ್ಲ ಕವರ್ ಮಾಡ್ದಂಗೆ. ಬಾ ಚಂದ್ರಣ್ಣ, ಅಲ್ಲೇ ಮೂಲೆ.
ಚಂದ್ರಣ್ಣ, ಚಂದ್ರಣ್ಣ ಹತ್ಕೊಳ್ಳಿ ನೀವು.
ಬನ್ನಿ, ಸತ್ಯ ಬರ್ರಿ, ಒಂದು ಫೋಟೋ ತಸ್ಕೊಳ್ಳಿ. ಬರ್ರಿ ಬೇಗ, ಬಾ ಸತ್ಯ ಬೇಗ.
ಅರಸು ಸೇವಾ ಪ್ರಶಸ್ತಿ ಪ್ರದಾನಕ್ಕೆ ಆಗಮಿಸಿ ತಾವೆಲ್ಲರೂ ಸಹ.